ಸಾಕ್ಷಿ ಐಸಾ ಐಸ್ ಕ್ರೀಮ್.
ಖಾಲಿ ಮಾಡ್ದ ಮಗ.
ಇಪ್ಪತ್ತೆರಡು ಕಿಲೋಮೀಟ್ರ್ ಅಂತೆ ಸಿಟಿಯಿಂದ. ನಮ್ಮ ಹೇಳ್ತೀನಿ ಕೇಳು, ಇಪ್ಪತ್ತೆರಡು ಕಿಲೋಮೀಟ್ರ್. ಹಾಂ, ನಾನೇನೋ ಒಂದು ಎಂಟು ಹತ್ತು ಇರ್ಬೋದು ಅಂತ ತಿಳ್ಕೊಂಡೆ, ನಾನು ಕಿಲೋಮೀಟ್ರ್ ಚೆಕ್ ಮಾಡಲಿಲ್ಲ.
ಬಟ್ ಅದು ಒಂಥರ ಈಸಿ ಆಗ್ಬಿಟ್ಟಿದೆ.
ಜೋಳ್ದಾಳ್.
ನಾವು ಬಂದು ಬಂದು ಆ ಇಪ್ಪತ್ತೆರಡು ಕಿಲೋಮೀಟರ್ ಗೊತ್ತಾಗ್ತಿಲ್ಲ.
ಹ್ಞೂ, ಗೊತ್ತಾಗ್ತಿಲ್ಲ. ಜೋಳ್ದಾಳ್ ಜೋಳ್ದಾಳ್.
ಏನಿಲ್ಲ ಅಂದ್ರೆ ಒಂದು ಫೋರ್ ಟೈಮ್ಸ್ ಬಂದಿದೀವ ನಾವು.
ಓ ಓ ಎಸ್, ಕ್ಯಾಮ್ರಾ ವಿಡಿಯೋ ಮಾಡ್ತಾಯಿದ್ದೀನಿ, ಲೈವ್ ಅಲ್ಲ.
ಹಾ, ಆಗಿದೆಯಾ?
ತೆಗೆದೆ ಲೈವ್, ಇದು ಯೂಟ್ಯೂಬ್. ಇವಳನ್ನೆಲ್ಲ ಇಟ್ಟು ನಾವು ವಿಡಿಯೋ ಯೂಟ್ಯೂಬ್ ಲೈವ್ ಮಾಡಿಬಿಟ್ಟು ಅಷ್ಟೇ.
ಯಾರನ್ನ?
ಇವಳು ಹಿಂದ್ಗಡೆ ಕೂರ್ಸ್ಕೊಂಡು ಹೇ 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 ಅನ್ಕೊಂಡು
ಅಕ್ಕನ್ನ?
ಏ ಹೋಗ.
ಅಲ್ಲಿ ಕಿಸ್ಕೊಂಡು ಕಿಸ್ ಬೈ ದಾಸಿ.
ಅಯ್ಯೋ, ಸುಮ್ಮನೆ.
ಇಳ್ದಿದ್ದಿ ಈಗ.
ಎಲ್ಲಿ?
ಇನ್ನ ಕುಡಿಬೇಕಾ ಅಮ್ಮು?
ಇಳಿತೈತೆ ಅಂದೆ.
ಇಲ್ಲ ಬೇಡ.
ಹಾ, ಊಟ ಮಾಡಿ ಮಲ್ಕೋ ಸುಮ್ಮನೆ.
ಹಾಂ, ಅದೇ ಹೇಳೋದು, ಕಿಸ್ ಬೈ ದಾಸಿ,
ಯಾರಿಗೂ ಡಿಸ್ಟರ್ಬ್ ಮಾಡಿರ್ ಗೊತ್ತಲ್ಲ.
ಹಾ.
ಕಿಸ್ ಬೈ ದಾಸಿ,
ನಮ್ಮನ್ ನಾನಂತೂ ಹೋಗೋದ್ ಮಲ್ಗದೆ ಸ್ವಾಮಿ.
ಕಿಸಿತಾಳ ಹಂಗೆ.
ಹಾ, ನಾನು ಅಷ್ಟೇ ದಬಾಕಳದೆ.
ಅಯ್ಯ, ಇನ್ನೇನು ಇನ್ನೇನು ಎಬ್ಬರ್ಸಿ ಇಟ್ಕೊಂತಾರೆ, ಬಾ
ಹಾ, ಊಟ ಮಾಡಿ
ಎಬ್ಬರ್ಸಿ ಇಟ್ಕೊಂತಾರೆ ಎದೋಳು ಅಂತ.
ಹ್ಮ್.
ತಟ್ಟೆ ತೊಳೆದಿಟ್ಟು ಪಾತ್ರೆ ಎಲ್ಲ ಬೆಳಗಿಟ್ಟು ಮಲ್ಕೊ.
ಹಾ, ಮಲ್ಕೋ.
ಇಲ್ಲೇ ಯಾವ್ದಾದ್ರು ಕೆರೆಗೆ ತಳ್ಳಿಬಿಟ್ಟು ಹೋಗ್ತೀನಿ ನೀನು ಹಿಂಗೆ ಆಡಿದ್ರೆ.
ಹಾಂ, ಮತ್ತು ನಾನು ರಾತ್ರಿ ಎಂಜಿಲ್ ಪಾತ್ರೆ ಅಂತೂ ಸಿನ್ಕೊಳಕ್ ಬಿಡಲ್ಲ, ತೊಳೆದಿಟ್ಟೆ ಮಲ್ಕೋಬೇಕು ನೀನು ಪ್ರತಿಯೊಂದೆಲ್ಲ.
ಹ್ಞೂ ಆಯ್ತು, ತೊಳೆದಿಟ್ಟೆ ಮಗ. ಯಾಕೆ ಹೇಳು, ನಿಮಗೆ ಚೆನ್ನಾಗಿ ತಿನ್ಸದ್ನಲ್ಲ ಇಲ್ಲಿ, ಅಲ್ಲಿ ನಾನೊಬ್ಬ ತಿನ್ನೋದಲ್ವಾ?
ಇಟ್ಬಿಟ್ಟ.
ಹೋ,
ಅಯ್ಯಪ್ಪ.
ನಾಚಿಕೆ ಮಾನ ಮರ್ಯಾದಿಲ್ಲ.
ರೀ
ನಿನಗೆ ಮಾನ ಇದ್ರೆ ತಾನೇ ನಾಚಿಕೆ ಇರಕ್ಕೆ.
ಹಾಂ, ಅಲ್ಲ,
ರೀ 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 ರೀ, ನಾನ್ ತೊಳಿತೀನಿ ರೀ.
ಹಾಂ, ಅಲ್ಲ ಹೆಂಗೆ ಹೇಳ್ತಾರೆ ನೋಡು, ಊಟ ಮಾಡಿದ್ವಿ ಹಂಗಾರೆ ನಾವು ತಿನ್ನಲೇಬಾರ್ದು ಅಲ್ಲಿ ಅಲ್ವಾ?
ಏ ಅಲ್ಲ ಕಣ್, ತಮಾಷೆ ಮಾಡಿದಕ್ಕ.
ಥೂ, ನಾಚಿಕೆ ಮಾನ ಮರ್ಯಾದಿಲ್ಲ ನಿಮಗೆಲ್ಲ.
ನಿನಗೆ ಮಾ ನಾಚಿಕೆ ಇದ್ರೆ ತಾನೇ ಮಾನ ಇರಕ್ಕೆ.
ಕಿಸ್ಬಾಯಿ ದಾಸಿ, ನಿನ್ನ ಹೆಸರು ನಿನ್ನ ಮುಂದೆ ಕಿಸ್ಬಾಯಿ ದಾಸಿ ಹಾಕಿ ಹಾಕ್ಯಂತೀನಿರು.
ಓ ರಾಮ.
ಥೂ, ಬಾ ಭಗವಂತ ಪರಮೇಶ್ವರ. ಏಯ್ ಥೂ,
ಥೂ, ನಿನ್ ಬಾಯಿಗೆ ಮಣ್ಣಾಕೋಗ.
ತೇಗ್ತೀಯಲ್ಲ ನಿನ್ ನಾಚಿಕೆ ಆಗಲ್ಲ ನಿನಗೆ, ತೇಗ್ತೀಯಲ್ಲ.
ನಿನ್ನ ನಿನ್ನಂಗೆ ಕ್ಯಾಕ್ರಸ್ ಇಲ್ವಲ್ಲ ಸುಮ್ಮನೆ.
ಹಾಂ, ಅಲ್ಲ ಅವು ಕತ್ತೀಯಲ್ಲ
ಅಯ್ಯೋ, ಸುಮ್ಮನೆ.
ಹಂಗೆಲ್ಲ ಎಲ್ಲರ ಮುಂದೆ ತೇಗ್ಬಾರ್ದು ಅಂತ ಗೊತ್ತಿಲ್ವಾ? ಸ್ಟುಪೈಟ್.
ಅಯ್ಯೋ, ನೀನು ಯಾವನ ನೀನು?
ಥೂ,
ನಿಮ್ದು ಏನಂತ ಹುಡ್ಸಿದ್ರು ಅವರು?
ಅಮ್ಮ,
ಪೂರ್ಣೇಶ ಅಂತ ಹೇಗದ್ ನೋಡು. ಯಪ್ಪಾ ಭಗವಂತ, ಗಿಟ್ಟ ಹೊಡ್ಕೊ ಬಾಯಿಗೆ.
ಏ, ನನಗೆ ತೇಗ್ ಬಂದು ತೇಗ್ದೆ, ನಿನಗೇನು? ನಿನ್ನಂಗೆ ಕಾಕ್ರಿಸಿಲ್ಲ ಬಿಡು, ಮನೆ ಒಳಗೆಲ್ಲ ಕ್ಯಾಕ್ರಿಸ್ತಾ ಇರ್ತೀಯಲ್ಲ.
ನಾನು
ಹಾ ಹಾ, ಅದು ಎಷ್ಟು ಅಸಹ್ಯ ಅನ್ಸುತ್ತೆ ಅಂದ್ರೆ.
ಹಾಂ ಅನ್ಸುತ್ತೆ ವಾಂತಿ ಮಾಡ್ಬಿಟ್ಟ.
ಈ
ಅವನು ಎಲ್ಲ ಅಡುಗೆ ಮಾಡ್ತಿರ್ತಾನ, ಅಲ್ಲೇ ಭಕ್ಷ ಅಂತಾನೆ ಅಕ್ಕ.
ಅಸಹ್ಯ ಅಲ್ವಾ ಸೌಮ್ಯ?
ಹಾಂ ಅಸಹ್ಯ.
ಒದ್ರು ಬಿಡ್ತಾನೆ, ಗಬ್ಬು ವಾಸನೆ ಬರುತ್ತೆ.
ಅದೇ ಔಕ್ ಅಂತ, ಅದೇ ಅಸಹ್ಯ. ಔಕ್ರಾಣಿ, ನಿನಗೆ ಹೆಸರು ಔಕ್ರಾಣಿ ಅಂತ ಇಡ್ಬೇಕು.
ಅವತ್ತು ದುರ್ಗಾ ಪರಮೇಶ್ವರಿಗೆ ಹೋಗಿದ್ದೀವಿ, ಎಲ್ಲಾರು ಕ್ಯೂ ಅಲ್ಲಿ ನಿಂತಿದ್ದೀವಿ.
ಹಾ
ತಗ ಫಸ್ಟ್ ಪೂಜೆ ನಡೀತಾ ಇದೆ, ಇನ್ನ ಎಲ್ಲಾರು ಹಿಂದೆ ಮುಂದೆ ನಿಂತಿದ್ರೆ ಅಕ್ಕ ದಬಾ ಅಂತ ಸೀನ್ಬಿಟ್ಟ ಅಕ್ಕ.
ಹಾ,
ಅದು ಎಂಜಿಲ ಹಾರಬಿಡ್ತಾ ಆ ಕಡೆ ಈ ಕಡೆ.
ಓಹ್, ಖರ್ಚಿ ಬಿಟ್ಕೊಂಡಿದ್ದೆ ಬಾರಮ್ಮ.
ಕೂತ್ಕ ನಿನ್ ಕಜ್ಜಿ ಬಿಟ್ಟಿಲ್ಲ. ಆಮೇಲೆ ಹಿಂಗ್ ಅಂದಿದ್ದು, ಗಬ್ಬು ವಾಸನೆ ಬಂದ್ಬಿಡ್ತಪ್ಪ.
ಹ್ಞೂ
ಥೂ.
ಅಮ್ಮ, ಈ check camera,
You check camera because you are driving, right?
no back camera.
Yeah yeah because I have a phobia. If I see that I'll puke off.
Clear ಇಲ್ಲಲ್ಲ ಸೌಮ್ಯ?
ರಾತ್ರಿ ಹೊತ್ತಿನಲ್ಲಿ ನಿನಗೆ ಕ್ಲಿಯರ್ ಬೇರೆ ಬರುತ್ತೆ. ಅಯ್ಯ, ನಿನ್ನ ಹಿಂದ್ಗಡೆ ಪೂರ್ತಿ ಕತ್ಲೆ ಇರೋದು, ಕ್ಲಿಯರ್. ಬ್ಯಾಟ್ರಿ ಬಿಡು, ಹಿಂದ್ಗಡೆ ಬರುತ್ತೆ ಕ್ಲಿಯರಾಗಿ. ಈ ಕತ್ಲೆಯಲ್ಲಿ ಈಗ ನಡು ಕಾಡೊಳಗಡೆ, ಇದು ಮುತ್ತೋಡಿ ಕಾಡು ಅಟ್ಯಾಚು, ಇಲ್ಲಿ <laughs> ಕ್ಲಿಯರ್. ಹುಲಿ ಬರುತ್ತೆ ನೋಡು, ಇಳಿಸ್ಬಿಡ್ತೀನಿ ನಡು ಕಾಡಲ್ಲಿ, ಎತ್ಕೊಂಡು ಹೋಗ್ಬಿಡುತ್ತೆ ಎಲ್ಲ. ಹುಲಿ ಹೋದ್ನೆ ಇದು ಮುತ್ತೋಡಿ ಕಾಡು ಟಚ್ ಇದು.
ಇದಾ
ಮತ್ತಿನ್ನೇನು ಇವ್ರು?
ಹುಲಿ ಬರ್ತಾವ ಅಕ್ಕ?
ಹಾಂ, ಯಾಕೆ ಏ ಸುಮ್ ಅಯ್ಯಯ್ಯೋ,
ಏ, ಹ್ಞೂ, ಬರುತ್ತೆ ಸೌಮ್ಯ.
ಹೌದಾ?
ಎಲ್ಲ ಕ್ರಾಸ್ ಆಗ್ತವೆ, ಹುಲಿಗಳು ಕ್ರಾಸ್ ಆಗ್ತವೆ, ಪ್ರಾಣಿಗಳು, ಎಮ್ಮೆಗಳು,
ಹಾ
ನಮ್ಮೂರಲ್ಲಿ ಒಂದು ಹಂದಿ ಒಬ್ಳನ್ನ ಸಾಯಿಸಿದ್ದೆ.
ಹಾ, ಹಂದಿನಾ?
ಕಾಡಂದಿ.
ಹಾ, ಕಾಡಂದಿ.
ಹಾಂ
ಏನಕ್ಕ ಹಿಂಗಂತೀರಾ?
ಹೌದು, ಬಂದು ಗುತ್ತವೆ.
ಅಷ್ಟು ದೊಡ್ಡದಾಗಿರುತ್ತ ಅದು?
ಹೌದು, ಅದು ಬಿಡೋದೇ ಇಲ್ಲ ಹಂದಿ ಗೊತ್ತಾ, ಗುದ್ದು ಬಿಡ್ತವೆ. ಕಾಡೆಮ್ಮೆ ಬರ್ತವೆ. ಈ ಕಾಡೆಮ್ಮೆ ಇವತ್ತೇ ನೋಡಲಿಲ್ಲ ನಾವು, ನೋಡಿದ್ವಿ ಅಲ್ವಾ? ಕಣ್ಣು ಶಾರ್ಪ್ ಕಣ್ಣು, ಸೂರ್ಯನ ಟಾರ್ಚ್ ಬಿಟ್ಟಂಗೆ ಉಳಿದು.
ಅಕ್ಕನ ಹೆಸರು ನಾನು ಇನ್ಮೇಲೆ ಸಿ ಸಿ ಟಿವಿ ಅಂತ ಹಾಕೋತೀನಿ.
ಹಾಂ, ಹಾಕೋ, ಹಾಗೆ ಹಾಕೋಬಿಡು. ನಾನು ಕೆಪ್ರಿ ಅಂತ
ನೀನ್ ಬಾಯಿ ಮುಚ್ಕೊಂಡಿರು. ಎಲ್ಲ ಇತ್ತು ಅಕ್ಕ ಅಲ್ಲಿ ನೋಡೋದೆಷ್ಟು ಬೇಗ.
ಅಲ್ಲ, ಅದು ಅದುವೇ ಎಮ್ಮೆ ಅಂತ ಕಂಡಿಲ್ಲ. ಸೊಂಡ್ಲ ಸೊಂಡ್ಲ ನೋಡು, ಆನೆ ಆನೆ ಸೊಂಡ್ಲ, ಅಯ್ಯೋ ಅಲ್ಲೋಡು ಸೊಂಡ್ಲ, ಅದು ಆನೆ ಸೊಂಡ್ಲ ಅಲ್ಲ ಅದು.
ಹಂಗೆ ಕಾಣ್ತು ಸೌಮ್ಯ
ಹಾ
ಹಾಂ,
ಅಷ್ಟು ಇದ್ರಲ್ಲಿ.
ಹಾ
ಅದು ನೋಡು ಒಂದೇ ಯಾವ್ದು
ಅದು ಹೆಂಗ್ ಒಂದೇ ಬಂದಿತ್ತಲ್ಲ ಅಲ್ಲಿಗೆ.
ಹಾ,
ಒಂದಿರಲ್ಲಮ್ಮ, ಜೊತೆಲಿ ಇರ್ತವೆ.
ಹೌದಾ?
ಓ, ಒಂದಿರಲ್ಲ, ಅದು ಜೊತೆನಲ್ಲಿ ಹಿಂದೆ ಮುಂದೆ ಇರ್ತಾವೆ, ನಾವು ಕಾಣ್ತಿರಲ್ಲ ನಮ್ಮ ಕಣ್ಣಿಗೆ.
ಯಪ್ಪ.
ಹಾಜ ನಮ್ಮ ಹಾರಜಳಿ ತವ ಇರುತ್ತಂತೆ ಕಾಡ್ಕೋಣ ಕಾಡ್ಕೋಣ.
ಕಾಡೆಮ್ಮೆಗಳು.
ಹ್ಞೂ ಅಮ್ಮ, ಇದು ರೋಡು ಆನೆ ರೋಡಮ್ಮ.
ಹ್ಮ್ ಹ್ಮ್
ಆನೆ ಬರ ಬಂದಿಲ್ಲ ಕಣ ಇಲ್ಲಿಗೆ.
ಯಾವುದು ನಾವು ಬಂದ್ವಲ್ಲ ಆ ರೋಡಲ್ಲಿ ಆನೆ, ನಾವು ಬಂದ್ವಲ್ಲ ಆ ರೋಡಲ್ಲಿ ಆನೆ ಹಸಿ ಆಗ್ಲಕ್ಕೆ ಹೋಗಿರೋದು. ಬಟ್ ಎಮ್ ಆ ಎಮ್ಮೆಗಳು ಸಿಕ್ಕಾಬಿಟ್ಟೆ ಇದಾವೆ, ಕಾಡೆಮ್ಮೆ. ಏನದು ಕಾಟಿ ಅಂತಾರಲ್ಲ,
ಕಾಟಿ ತಿಂತಾರಂತಲ್ಲ, ತಿಂತಾರಂತಲ್ಲ ಕಾಟಿಯ.
ಏನು ಗೊತ್ತಿಲ್ಲಪ್ಪ, ನಾವು ತಿನ್ನಲ್ಲ.
ಏ ಕಡಿಮೆ.
ಕಡವೆ ಕಡವೆ ಅನ್ನೋದೇನಕ್ಕೆ?
ಕಡವೆ ಬೇರೆ, ಕಾಟಿ ಬೇರೆ, ಕಡವೆ ಬೇರೆ. ಓಕೆ, ಕಡವೆ ಅನ್ನೋದು ಸಾರ್ಗ, ಕಾಟಿ ಅನ್ನೋದು ಎಮ್ಮೆಗೆ. ತಿಂತಾರಮ್ಮ ಜನಗಳು ಎಮ್ಮೆ ಅದು ಇದು ಅಂತ ಎಲ್ಲ ತಿನ್ ಯಾವುದು ಬಿಡೋಲ್ಲ ಬಾ ಕಾಡು.
ಎಲ್ಲ ತಿಂತಾರ ಬಾ ಜನಗಳು. ಮನ್ಸರು ಮನ್ಸರೇ ತಿಂತಾರೆ.
ಹಾಂ
ಇನ್ನು ಸ್ವಲ್ಪ ವರ್ಷ ಸೌಮ್ಯ ದುಡ್ಡಿರುತ್ತೆ, ಬೇಜಾನ್ ದುಡ್ಡಿರುತ್ತೆ ಮನುಷ್ಯರಿಗೆ,
ಹಾ ಹಾ ಹಾ
ಹ್ಞೂ ಹ್ಞೂ
ಹೊಟ್ಟೆಗೆ ಆಹಾರ ಇರಲ್ಲ.
ಇರಲ್ಲ, ಹೌದು, ಹಂಗಾಗುತ್ತೆ ನೋಡ್ರಿ ಅಷ್ಟೆ.
ಮನುಷ್ಯರು ಮನುಷ್ಯರನ್ನೇ ತಿಂತಾರೆ, ತಿಂತಾರೆ ನೋಡ್ತಾರೆ.
ಯಾರು ಹೇಳಿದ್ದಮ್ಮ? ಜಾಗ ಇದ್ಮೇಲೆ ಬೆಳೆಯೋಕ್ಕೆ ಜಾಗ ಇದ್ಮೇಲೆ ಆಹಾರ ಬೆಳೆದೇ ಬೆಳೀತಾರೆ ಬಾರಮ್ಮ. ಅಷ್ಟೊಂದು ಅಡ್ಡಿ ಆಗಬೇಡ. ಆಹಾರನ ಅವ್ರ ಅವ್ರವ್ರ ಮನೇಲಿ ಆಹಾರನ ಏ ದುಡ್ಡು ಸಾವಿರ ಇರಲಿ ಕಣಮ್ಮ, ಇಷ್ಟು ಅಗಲ ಜಾಗದಲ್ಲಿ ಬೆಳೆಯೋಕ್ಕೆ ದೊಡ್ಡ ಕೆಲಸ ಅಲ್ಲ, ಬೆಳಿಬೋದು ಬಾ,
ದುಡ್ಡು ಬೇಜಾನ್ ಇರುತ್ತೆ ಸೌಮ್ಯ.
ಹ್ಮ್ ಆಯ್ತು.
ಬೆಳ್ಕೊಂಡು ತಿಂತಾರೆ. ನೀನು ಹೇಳ್ದೆ ನಾವು ಕೇಳಬೇಕು. ಅದು ಯಾರೋ ಹೊಡೆದಿರೋ ಡೈಲಾಗ್ಗಳಿಗೆ ದುಡ್ಡು ತುಂಬ ಇರುತ್ತೆ, ಆಹಾರ ಇರಲ್ಲ ಅಂತ.
ಅಲ್ಲ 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 ಅಲ್ಲ, ಇಲ್ಲ ಹಂಗಾರೆ ಟೈಗರ್ಗಳೆಲ್ಲ ಬರ್ತವೆ.
ವಾ ಬರ್ತಾವಮ್ಮ, ಇದು ಹುಲಿಯೋದ್ನೇ ಏರಿಯಾ ಇದು. ಯಾರು ಹೇಳಿದ್ರು ನಾವು ಕೇಳಲ್ಲ. ಯಾಕೆಂದರೆ ಇದೆಲ್ಲ ಇದು ಮುತ್ತೋಡಿ ಫಾರೆಸ್ಟ್, ಇದು ಕಾಫಿ ತೋಟಗಳು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್
ಮುತ್ತೋಡಿ ಫಾರೆಸ್ಟ್ ಹೇಳೋಕ್ಕಾಗಲ್ಲ, ದಾರಿಯಲ್ಲಿ ಅಡ್ಡ ಸಿಕ್ಕಿದ್ರು ಸಿಕ್ತು, ನಮ್ಮ ಪುಣ್ಯ ಅದು.
ಸಂದೀಪ್ ಅಂದಿಲ್ ಇರ್ತಾವಲ್ಲ ಅಮ್ಮು.
ಓ ಎಸ್, ಗಾಡಿಗಳು ಬಂದರೆ ಅಡ್ಡ ಬರಲ್ಲ ಅವು, ಸೈಡಲ್ಲಿ ನಿಂತ್ಕೊಂಡು.
ಹ್ಮ್
ಯಾಕೆಂದರೆ ಇದು ಇಂಜಿನು ಸ್ಪೀಡಲ್ಲಿರುತ್ತೆ, ಎಲ್ಲಿ ನಮ್ಗೆ ಗುದ್ದುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಹಾಗಾಗಿ ಬರಲ್ಲ.
ಹ್ಮ್
ಅವಾಗ ಆ ಸ್ಪಾಟಲ್ಲಿ ಗ್ಲಾಸ್ ಎತ್ಕೊಬಿಡ್ಬೇಕು ಆರಾಮಾಗಿ. ಇವಳೇನು ಅರ್ಧ ಇಳಿಸ್ಕೊಂಡಿರ್ಬೇಕು ಗ್ಲಾಸ್ ನೋಡು, ಬಂದ್ರೆ ಹುಲಿ ತಲೆ ಪೂರ್ತಿ ಬಾಯಿ ಒಳಕ್ಕೆ ಬರ್ಬೇಕಿಲ್ಲಿ. ಇಳಿಸ್ಕೊಂಡವಳ
ಇಳ್ಸ್ಕೊಂಡೈತೆ ಅಕ್ಕ. ಇಲ್ಲ, ಅರ್ಧ ಸ್ವಲ್ಪ ಗಾಳಿಗೆ ಅಕ್ಕ ಒಂದ್ ಸ್ವಲ್ಪ ಇಳ್ಸ್ಕೊಂಡೈತೆ.
ಹಾಂ ನೋಡಲ್ಲ, ಅರ್ಧ ಅರ್ಧ ಇಳಿಸ್ಕೊಬಿಟ್ಟವಳು ಆಲ್ರೆಡಿ. ಹ್ಞೂ, ಬಾಯಿ ಹಾಕೋರು ಹುಲಿ ಅವಳು ಗ್ಲಾಸ್ ಒಳಗೆ ಹಾಕೋದು.
ಇಲ್ಲ.
ಇಪ್ಪತ್ತೆರಡು ಕಿಲೋಮೀಟ್ರು.
ಅದ್ರಲ್ಲಿ ಗೊತ್ತಾಗದೇನಾ ಕಿಲೋಮೀಟರ್ ಎಷ್ಟು ಚಿಕ್ಕಮಗಳೂರಿಂದ?
ಶವಿತಾ ಗೊತ್ತಾಗತ್ತೆ ಶವಿತಾ.
ಕೊಡಮನೆ ನಾನು ಗೂಗಲಲ್ಲಿ ಚೆಕ್ ಮಾಡ್ತೀನಿ.
ಓ ಗೂಗಲ್ ಏನು ನಿಮ್ಮ ಮಾಮ ಲೈ ಥು, ಗೂಗಲಲ್ಲಿ ಚೆಕ್ ಮಾಡ್ತೀಯಂತೆ.
ಚಿಕ್ಕಮಗಳೂರು to ಔತಿ, ಔತಿ ಅಲ್ಲ ಉದ್ದುಗನಹಳ್ಳಿ.
ಹಾಂ ಅಲ್ಲ, ಏನು ಮಾತಾಡಿದ್ರು ಗೂಗಲಲ್ಲಿ ಚೆಕ್ ಮಾಡ್ತೀವಿ, ನಾಚಿಕೆ ಆಗಲ್ಲ ನಿಮ್ಮ ಮುಖಕ್ಕೆ.
ಏ
ಏ ನಿನಗೆ ಏನು ಹಿಡ್ಕೊಬಿಟ್ಟಿದ್ದೆ ಸೌಮ್ಯ?
ಹಾ
ಗೂಗಲ್ಲು ಗೂಗಲ್ಲು ಮಾತೆತ್ತರು ಗೂಗಲ್ಲು.
ಸುಮ್ಮನಿರ.
ಏ ಇಳಿಯ ಕಾರಿನ ಕೆಳಗೆ, ನಾನು ಓಡಿಸ್ತೀನಿ.
ಹ್ಞೂ ಓಡಿಸ್ತೀಯ
ಬಾಯಿಗೆಲೆ.
ನೋಡಿ. ಇಲ್ಲಿ ಮಳೆ ಬಂದಿದೆ ಸವಿತಾ, ಸವಿತಾ ಓ ಮೈ ಗಾಡ್.
ಇವನೇ ನಿಂಗೆ ಆಡ್ತವ್ನೆ.
ಹ್ಞೂ
ಅಯ್ಯೋ, ಏನಕ್ಕೆ ಓಡಾಡ್ತಾ ಇದ್ದಾರೆ ಹುಡುಗರೆಲ್ಲ?
ಮೊಬೈಲ್ ಇಟ್ಕೊಂಡು
ಯಾವ್ದು ಬಂದರೆ ಹೋಯ್ದು
ಮೊಬೈಲ್ ಮೊಬೈಲ್ ಇಟ್ಕೊಂಡು ಇಲ್ಲೇ ಇದೇ ಊರಿನವರೆಲ್ಲ
ಈ ಮನೆಗಳಲ್ಲೇ.
ಕುತ್ಕೊಂಡು ನೆಟ್ವರ್ಕ್ ನೋಡ್ತಾ ಇರೋದು.
ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಲ್ಲ.
ಸವಿತಾ, ಅಲ್ಲಿ ಹಂಗೆ ಸ್ಟ್ರೈಟ್ ಹೋದ್ರೆ ಮುತ್ತೋಡಿ ತಾನೆ?
ಹಾಂ,
ಅಲ್ಲಿ ಒಳಗಡೆ ಗೇಟ್ ಇದೆಯಲ್ಲ ಹೋದರೆ ಮುತ್ತೋಡಿ ಫಾರೆಸ್ಟ್ ಒಳಗಡೆ?
ನನಗೆ ಗೊತ್ತಿಲ್ಲ ಕಣ, ನಾನು ಹೋಗಿಲ್ಲ ಮುತ್ತೋಡಿ ಒಳಗೆ.
ನನಗೆ ಅವತ್ತೊಬ್ರಿಗೆ ಯಾರೋ ಹೇಳಿದ್ರು ಹಂಗೆ ಹೋದ್ರೆ ಗೇಟ್ ಸಿಗುತ್ತೆ, ಬಿಡ್ತಾರೆ ಒಳಗಡೆ ಅಂತ, ದುಡ್ಡು ಕಟ್ಟಬೇಕು ಅಂತ ಹೇಳಿದರು.
ಬೇಡ ಯಪ್ಪ, ಬೇಡವೇ ಬೇಡ.
ಹೋಗೋಣಮ್ಮ?
ಏ ಸುಮ್ಮನಿರು. ರಾಜರ
ಹೋಗೋಣ?
ಡೇಂಜರ್ ಆನೆಗಿದೆ.
ಹೋಗಿದ್ದೀರಮ್ಮ? ಹಾಂ,
ಅಲ್ಲಿಗೆ ಉಕ್ಕುಡ ಫಾಲ್ಸಲ್ಲಿ ಅಲ್ಲಿಗೆ ಹೋಗೋಣ.
ಹಾಗೆ ಹೋಗೋದಾ? ಹಾಂ, ಮತ್ತು ಸುಳ್ಳು ಹೇಳ್ತಾಳೆ ಇವಳು ಪಕ್ಕದಲ್ಲಿ ಕುತ್ಕೊಂಡು ಗೊತ್ತಿಲ್ಲ ಅಂತ. ಏಯ್ ನೀನು
ಇವನ್ ಮನೆ ಡಾಟಾ ಖಾಲಿ ಆಯಿತು ನಿಂದು.
ಯಾರ್ದು? ಹಾಂ, ಅದು ಮೆಸೇಜ್ ಬರ್ತಾ ಇರುತ್ತೆ ನಂದು.
ಯಾವುದೇ ಹೆಚ್ಚುವರಿ ಶುಲ್ಕಗಳಿಲ್ಲದೆ ಒಂದು ದಿನಕ್ಕೆ ಏರ್ಟೆಲ್ನಿಂದ.
ಹಾಂ, ಓದಬೇಡ ಜಾಸ್ತಿ.
ಇಲ್ಲ ಅಕ್ಕ, ಇವ್ರಿಗೆ ಮೊಬೈಲ್ ಡೇಟಾ ಏನು ಗೊತ್ತಾ, ದಿವಸಕ್ಕೆ ನಾವು ಮಾತಾಡೋ ರೀಚಾರ್ಜ್ಗಿನ್ನ ಮೊಬೈಲ್ ಡೇಟಾ ರೀಚಾರ್ಜೇ ಜಾಸ್ತಿ ಆಗೋಯ್ತು ಇಂಟರ್ನೆಟ್.
ಹಾಂ ಹಾಂ,
ನಾವು ಹೆಚ್ಚುವರಿ ರೀಚಾರ್ಜ್ ಮಾಡಿ ಅಂತ ಹಾಕೋದೇ ಇಲ್ಲ ನಾವು.
ಎಷ್ಟು ಹೊತ್ತಿಗೂ ಆನ್ಲೈನಲ್ಲೇ ಇರ್ತಾನೆ ಸೌಮ್ಯ.
ಹಾಂ,
ಹೌದು, ನನ್ನ ಜೊತೆನೇ ಇರ್ತಾಳಲ್ಲ, ಅವಳಿಗೆ ಗೊತ್ತಲ್ವಾ? ನೀನು ಹೇಳೋದೇನು, ನನ್ನ ಜೊತೆನೇ ಮಲ್ಕೊಂಡಿರ್ತಾಳೆ, ಅವಳಿಗೆ ಗೊತ್ತಿರಲ್ವಾ? ಒಂದೊಂದು ಟೈಮ್ ನನ್ನ ಮೊಬೈಲ್ ಇವಳೇ ಇವಳೇ ಆಪ್ರೇಟ್ ಮಾಡ್ತಾ ಇರ್ತಾಳೆ.
ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನೋ.
ಸುಸ್ತಾಗ್ಬಿಟ್ಟೈತಕ್ಕ ಯಾಕೋ ಮೈ ಕೈ.
ಏನಮ್ಮ ನಮ್ಗೆ ಊಟ ಹಾಕಲ್ವಾ?
ಊಟ ಹಾಕ್ತೀನಪ್ಪ ನಾನು. ಅಯ್ಯೋ, ನೀನು ಊಟ ಹಾಕಿಲ್ಲ ಅಂದ್ರೆ ನಮ್ಗೆ ನಿದ್ದೆ ಕೊಡ್ತೀಯ ನೀನು.
ಹ್ಞೂ,
ಅಯ್ಯೋ ದೇವ್ರೆ.
ನೀನು ತಿನ್ಬೇಕಲ್ಲ ಮತ್ತೆ, ಪಾನಿಪುರಿ ಹೊಟ್ಟೆ ತುಂಬಿಲ್ವಾ?
ಹಾಂ,
ನಾನು ತಿಂದಿಲ್ಲಮ್ಮ ಪಾನಿಪುರಿ ಜಾಸ್ತಿ,
ತಿಂದಿಲ್ಲ ಇವನು.
ತಿಂದಿಲ್ವಾ?
ಹಾಂ, ಅವನು ಸವಿತಕ್ಕ ಮಾಡಿದ್ದೆ ತಿನ್ಬೇಕು ಅಂತ.
ನಾವು ತಿನ್ಸಿದ್ದಷ್ಟೇ ನಮ್ಗೆ ಗೊತ್ತು. ಹ್ಞೂ,
ಬೇಳೆ ಸಾರು ಅನ್ನ.
ಹಾಂ,
What is this?
this is ಪುಟ್ಟಿ ಮೂಸ್.
ಏನಂತೆ ಸೌಮ್ಯ?
What is this ಅಂದಲ್ಲ, this is ಪುಟ್ಟಿ ಮೂಸ್ ಅಂದೆ.
ಬಾಯಿ ಮೊಣ್ಣಾಕ್ ಹೋಗ ನೀನು ಬಾಯಿ.
ಪುಟ್ಟಿ.
ಕಾರಣ
ಏನ್ ಕೆಟ್ಟ ಮಾತು ಮಾತಾಡ್ತಾನೆ.
ನಮ್ಮಂಥ ಕಾಮಿಡಿ ಸಿಗ್ಬೇಕಂದ್ರೆ ಪುಣ್ಯ ಪಡಿಬೇಕು ನೀನು. ಬಾ, ಹಾಂ, ತಲೆ ಕೆಟ್ಟೋಗುತ್ತೆ.
ಸುಮ್ಮನೆ ಹೋಗ, ತಲೆ ಕೆಟ್ಟು ಹೋಗುತ್ತೆ.
ಅಕ್ಕ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು
ಹಲೋ,
ಹಾ
ಸಿಟಿಗೆ ಬರೋ ತನಕ ಕಿರ್ಸಿದ್ನಲ್ಲ ಅಕ್ಕ.
ನಮ್ಮಂಥವ್ರು ಸಿಗ್ಬೇಕಂದ್ರೆ ಪುಣ್ಯ ಪಡಿಬೇಕು ನೀನೆಲ್ಲ.
ಹೋಗ, ನಿನ್ ಜೊತೆ ಒಂದ್ ದಿನ ನಾನಂತೂ ನಿನ್ ಜೊತೆ ಒಂದಿನ ಜೀವನ ಮಾಡಕ್ ಬರ್ತಿಲ್ಲ.
ಅಯ್ಯವ್ವ,
ನೀನು ಯಾಕೆ ನನ್ನ ಜೊತೆ ಜೀವನ ಮಾಡ್ತೀಯ? ನಾನು ಹೆಂಡ್ತಿ ಜೀವನ ಮಾಡ್ತಾ ಇರೋದು, ನೀನು ಯಾಕೆ ಜೀವನ ಮಾಡ್ತೀಯ?
ಆಗಾಕ್ಲ ನಾನಂತಾಳ ಒಂದಿನ ನಿನ್ ಜೊತೆ ಅಲ್ಲ, ನಿನ್ ಜೊತೆ ಜೀವನ ಮಾಡಕ್ಕಿಲ್ಲ ಬಿಡು.
ನೀನು ಯಾಕೆ ಜೀವನ ಮಾಡ್ತೀಯಾ? ವೈ your ಜೀವನ my self.
ಅಯ್ಯೋ ಜೀವನ ಮೈಸೆಲ್ಫ್ ಅಂತ.
ಹಾಂ,
ನಿನ್ ಜೊತೆ ನನ್ನಂತಳು ಒಂದಿನನೂ ಇರಕ್ಲ.
ನೀನು ಯಾಕೆ ಜೀವನ ಮಾಡ್ತೀಯಾ? ಅದನ್ನ ಯಾಕೆ ಥಿಂಕ್ ಮಾಡ್ತಾ ಇದೀಯಾ ಸ್ಟುಪಿಡ್ ಫೆಲೋ?
ಏಯ್ ಮುಚ್ಕೊಂಡು ಹೋಗ. ನನ್ನ ಅವ್ರಾಗತ್ತಿದ್ದಾರೆ, ನನ್ನಂತಳು ಒಂದಿನ ಒಂದಿನನೂ ಇರಕ್ಲ.
ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ, ನನ್ನ ಜೊತೆ ಜೀವನ ಮಾಡೋ ಬಗ್ಗೆ?
ಹೋಗ್ಬಿಟ್ಟು
Why your nonsense
nonsense ನೀನು, ತಲೆ ಕೆಟ್ಟನು ಅಂತ.
talking to nonsense? ಅಲ್ಲ, ನೀನು ಯಾಕೆ ನನ್ನಂತಳಾದ್ರೆ ನಿನ್ನ ಜೊತೆ ಜೀವನ, ನೀನು ಯಾಕೆ ಜೀವನ ಮಾಡ್ತೀಯ? ನನ್ನ ಜೀವನ ಇದು.
ಅಯ್ಯೋ ಅಯ್ಯೋ, ಇವನು ಒಳ್ಳೆ ಸತ್ಯ ಹರಿಶ್ಚಂದ್ರ ಸೌಮ್ಯ, ಸುಮ್ನೆ ಸತ್ಯ ಹರಿಶ್ಚಂದ್ರ.
ಇಲ್ಲ, ನೀನು ಅವ್ರ ಅಪ್ಪ. ಹ್ಞೂ
ಏನು
ಏಯ್, ಅಲ್ಲಿ ತನಕ ಯೋಚನೆ ಮಾಡ್ಬೇಡ ಸವಿತಾ.
ಸ್ಟೇಟಸ್ ನೋಡಿದ್ರೆ ಗೊತ್ತಾಗುತ್ತೆ ಇವನು.
ಸ್ಟೇಟಸ್ ನೋಡಲೇಬೇಡ ನೀನು. ನಿನ್ನ ಸ್ಟೇಟಸ್ ನೋಡಿದ್ದೀನಿ.
ಬ್ಲಾಕ್ ಮಾಡಿ ಹಾಕ್ತೀನಿ ಬಿಡು, ಬ್ಲಾಕ್ ಮಾಡಿರ್ತೀನಿ,
ಹ್ಞೂ, ಮಾಡ್ಕೋ ಮಾಡ್ಕೋ. ನಾನು ಅವಕ್ಕೆಲ್ಲ ಕೇರೇ ಮಾಡಲ್ಲ, ಅದಕ್ಕೆ ಕೇರೇ ಮಾಡಲ್ಲ ನಾನು.
ಬ್ಲಾಕ್ ಮಾಡ್ತೀನಿ. ನನ್ನ ಸ್ಟೇಟಸ್ ನೀನು ನೋಡ್ಬಾರ್ದು, ನಿನ್ನ ಸ್ಟೇಟಸ್ ನಾನು ನೋಡ್.
ನಾನು ಅವಕ್ಕೆಲ್ಲ ಕೇರೇ ಮಾಡಲ್ಲ ಸವಿತಾ. ನೀನು ಅಂದ್ಕೊಂಡಿದ್ಯಾ ಕೇರ್ ಮಾಡ್ತೀನಿ ಅಂತ? Don't care. ನನ್ನ ಜೀವನ, ನನ್ನ ಸೆಲ್ಫು, ನನ್ನ ಬದುಕು, ನಾನು ಯಾರ ಬಗ್ಗೆ ಯೋಚನೆ ಮಾಡಲ್ಲ. ಇಲ್ಲಿ ಬಂದ್ವಾ, ಎಂಜಾಯ್ ಮಾಡಿದ್ವಿ, ಹೋದ್ಮೇಲೆ ನನ್ನ ಎಂಜಾಯ್ ಬೇರೆ ಥರ ಇರುತ್ತೆ ಅಲ್ಲಿ.
ಬರ್ತೀವಿ ಬರ್ತೀವಿ.
ಮೊಲೆ ಮೊಲನಾ?
ಹಾಂ, ಮಲ.
ಅವತ್ತು ಮೊಲ ನೋಡ್ದಲ್ಲವ
ಹ್ಞೂ, ಅವತ್ತು ಮೊಲ ನೋಡಿದೆ, ಇವತ್ತು ಮಲ ನೋಡ್ತೀಯ.
ನಿನ್ನ ಅಪ್ಪಂದ?
ಅರ್ಥ ಆಯ್ತಲ್ಲ? ಓ, ಅದು ಯಾರ್ದು ನೋಡಿದ್ಯಾ ನನಗೇನು ಗೊತ್ತು, ನಿನಗೆ ಗೊತ್ತು.
ನಿನ್ನ ಅಪ್ಪಂದ ನಿನ್ನ ಅವ್ವಂದ? ಬಾಯಿಗೆ ಮಣ್ಣಾಕೋಗ ಹೋಗತ್ ನಾಡೆ.
ಆಡೋಕ್ಕೆ ಕಾಟಿ ಕಾಟಿ ಹತ್ರ ತಳ್ಬಿಡ್ತೀನಿ ನಿನ್ನ. ಮೊಲ ಅನ್ನಲ್ಲ, ಮಲ ಅಂತೀಯ.
ಏನು ವೆಹಿಕಲ್ ಬರ್ತಿದೆ ಅನ್ಸುತ್ತಲ್ಲ?
ಏಯ್ ಥು, ಕುತ್ಕೋ ಅಲ್ಲಿ, ಅಲ್ಲಿ ಆನೆ ಬರ್ತಾ ಇರೋದು. ಅಲ್ಲ, ಯಾವುದೋ ಆ ಕಾಟಿ ನೋಡ್ಬಿಟ್ಟು ಆನೆ ಆನೆ ಅಪ್ಪ ಎಲ್.
ಇವಾಗ ಇಲ್ಲ ಅಮ್ಮು, ಅಲ್ಲಿ ಮೊಲೆ ತರ ಕಾಣ್ತು. ಮೊಲ ಮೊಲ
ಏಯ್ ಥು, ನಿನ್ನ ಅಮ್ಮನ
ಮೊಲ ಮೊಲ ರ್ಯಾಬಿಟ್ ತರ ಕಾಣ್ ನನ್.
ಬರ್
ಇಲ್ಲ, ಇಲ್ಲೆಲ್ಲ ಓಡಾಡ್ತಾರೆ ಸ್ವಾಮಿ,
ಹಾ
ಮೊಲ ಓಡಾಡ್ತವೆ ಅಮ್ಮೋ ಅಮ್ಮೋ, ಕಾಡು ಕೋಳಿ
ಕಾಡು ಕೋಳಿ.
ಹಾ
ಹೇಳ್ತೀನಿ ಕೇಳು, ಹುಲಿಗಳು ಈ ಕಡೆಯಿಂದ ಆ ಕಡೆ ಜಂಪ್ ಆಗ್ತವೆ ಹುಲಿಗಳು.
ವಾ ಸಾಕ್ಷಿ,
ಸೀರಿಯಸ್ ಆಗಿ ರೋಡ್ ಕ್ರಾಸ್ ಆಗ್ತವೆ ಅಮ್ಮೋ. ರಾತ್ರಿ ನಾವು ಮನೇಲಿ ಮಲಗಿರ್ತೀವಿ, ಇದು ಅರ್ಥ ಮಾಡ್ಕೋ, ಮುತ್ತೋಡಿ ಫಾರೆಸ್ಟ್ ಅಮ್ಮೋ ಇದು.
ಓ ಸಾಕ್ಷಿ, ನೀನ್ ಇಲ್ಲಿಂದ ಅವತ್ತಿಂದ ಇಲ್ಲಿವರೆಗೂ ಟೂ ಡೇಸ್ ಇಂದ ಎಷ್ಟ್ ಸರಿ ಟೈಗರ್ ಹೆಸರು ಕೇಳಿದ್ಯಾ?
ಆ ಕಡೆ ಆ ಕಡೆ ತೋಟ.
ಟೈಗರ್ ಟೈಗರ್ ಎಲಿಫೆಂಟ್ ಇತ್ತು ಸಾಕ್ಷಿ, ಇದೇ ತರ ಎಲಿಫೆಂಟ್ ಎಲಿಫೆಂಟ್ ಅಂತಿದ್ದಿದ್ದು, ಇವಾಗ ಟೈಗರ್ ಬಂದ್ಬಿಟ್ಟಿದೆ.
ನಿಮ್ಗೆ ಹೇಳ್ತೀವಲ್ಲ, ಇವೆಲ್ಲ ಹುಲಿಯೋದ್ನೆ ಕಣೆ,
ಹಾ ಆಯ್ತಪ್ಪ.
ಅರ್ಥ ಮಾಡ್ಕೋ, ಈ ಪ್ಲೇಸೇ ಹುಲಿಯೋದ್ನೆ.
ಅಲ್ಲಿ ಇದು ಹುಲಿ ಯೋಜನೆಗೆ ಆಗೋಗಿದೆ ಸೌಮ್ಯ.
ಹಾ ಇವೆಲ್ಲ ನಾಕ
ಆದರೆ ಹಾಂ, ಯಾರು ಬಿಟ್ಟಿಲ್ಲ ಅಮ್ಮ, ಆಗೋಗಿದೆ ಎಲ್ಲ ದೊಡ್ಡ ದೊಡ್ಡ ತೋಟಗಳು, ಯಾರು ಬಿಟ್ಟಿಲ್ಲ.
ಹಾ, ಎಲ್ಲ ಹುಲಿ ಯೋಜನೆಗೆ ಆಗೋಗಿದೆ.
ಅದೇ.
ಅಲ್ಲ, ಬಿಡೋದು ಇಲ್ಲ ಬಿಡು, ಯಾರು ಯಾಕೆ ಬಿಡ್ತಾರೆ?
ಹ್ಞೂ, ಫಾರೆಸ್ಟ್ನವ್ರು ಮಾಡಿದ್ದಾರೆ, ಫಾರೆಸ್ಟ್ನವರು ಮಾಡಿದ್ದಾರೆ, ಬಟ್ ಯಾರು ಬಿಟ್ಟಿಲ್ಲ.
ಮಸ್ಕಲಿಂದ ಬೆರಂಗೋಡು ಹಂಗೆ ಹೋಗಿದ್ದೆ.
ಹ್ಞೂ ಅಮ್ಮ, ಇದೆಲ್ಲ ಫಾರೆಸ್ಟ್ ಅಮ್ಮ.
ಫಾರೆಸ್ಟ್ ಅಲ್ಲ, ಎಲ್ಲ ರಿಜಿಸ್ಟರ್ಡ್.
ಅಲ್ಲ, ಫಾರೆಸ್ಟ್ ಅಮ್ಮ, ಇದು ಮುತ್ತೋಡಿ ಫಾರೆಸ್ಟ್ ಇದು.
ಇಲ್ಲಿ ಯೋಜನೆ ಮಾಡಿದ್ದಾರೆ ಸೌಮ್ಯ.
ಹ್ಞೂ ಅಮ್ಮ, ಇಲ್ಲಿ ಹೆಂಗೆ ಗೊತ್ತಾ,
ಹ್ಮ್
ಹಿಂದೆ ಬಿಡಿ,
ಇಲ್ಲೋಡು, ಐವತ್ತು ಎಕರೆ ಇಟ್ಕೊಂಡಿದ್ರೆ ಹದಿನೈದು ಎಕರೆ ಇವ್ರದ್ದು ರಿಜಿಸ್ಟರ್ಡು, ಇನ್ನು ಮಿಕ್ಕಿದ್ದೆಲ್ಲ ಫಾರೆಸ್ಟು.
ಹಾಂ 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 ಹಾಂ
ಹಿಂದ್ಗಡೆ ಫಾರೆಸ್ಟ್ ಬಿಟ್ಕೊಂಡಿರ್ತಾರೆ, ಮುಂದ್ಗಡೆ ಇವ್ರ ತೋಟ ಇರುತ್ತೆ.
ಹ್ಮ್
ಇನ್ನು ಹೆಂಗೆ ಆದ್ರೂ ಪಾಪ ಇವರು ತೋಟ ಮಾಡ್ಕೊಂಡವ್ರನ್ನ ಬಿಡ್ಸೋದು ಕಷ್ಟ ಇದೆ.
ಮುತ್ತಿಗೆ ಹಾಕ್ತಾರೆ ಸರ್ಕಾರಕ್ಕೆ, ಬಿಡ್ತಾರ?
ಯಾವುದು ಅಯ್ಯೋ ಬಾರಮ್ಮ ಅಂತ ಟ್ಯಾನಿ ರೋಡ್ನವ್ರು ಮುತ್ತಿಗೆ ಹಾಕಿದ್ರು, ಟ್ಯಾನಿ ರೋಡೇ ಬಿಡಲಿಲ್ಲ ಗೌರ್ಮೆಂಟು, ಹೊಡೆದು ಬಿಸಾಕ್ತು. ಹ್ಞೂ ಯಾವ್ದು ಗ್ಲಾಸ್ ಓಪನ್ ಇದೆಯೇನಮ್ಮ?
ನಂದು ಯಾಕೆ ನನಗೆ ಆಗ್ತಾ ಇಲ್ಲ, ವಾಮಿಟ್ ಬಂದಂಗೆ ಆಗ್ತಿದೆ.
ಎತ್ತಮ್ಮ ಮೇಲೆ ಸ್ವಲ್ಪ ಎತ್ತು, ಪೂರ್ತಿ ಇಳಿಸ್ಬಾರ್ದು ಯಾವತ್ತು. ಎತ್ತಮ್ಮ ಮೇಲೆ. ಆಯ್ತು ಬಾ, ಮನೆ ಹತ್ರ ಬಂತು. ಯಾಕೆ ಹುಲಿ ಬೈಕ್ ತಲೆ ಕೊಡ್ತೀಯ? ಎತ್ತು, ಟೈಮ್ ಸರಿ ಇಲ್ಲ ಅಂದ್ರೆ ನಮ್ಗೆ ಯಾಕೆ? ಹ್ಞೂ ನಿನ್ನೊಬ್ಬಳಿಂದ ನಮ್ಮನ್ನೆಲ್ಲ ಯಾಕೆ ಇದು ಮಾಡ್ತೀಯ?
ಇಲ್ಲೆಲ್ಲ ನಿನ್ನ ಅಜ್ಜಿ ತಾತಂದಿರು ಎಲ್ಲ ಇರೋದು ತಗ,
ಅಲ್ಲ, ಅಜ್ಜಿ ತಾತಂದ್ರೆ ನಮ್ಮನ್ನೇನು ಕಾಯಕ್ಕೆ ಬರಲ್ಲ, ಬಾ.
ಎಲ್ಲ ಸತ್ತಾರೆ ಇರೋದು ಇಲ್ಲಿ. ಹುಲಿನೂ ಇಲ್ಲ, ಯಾವ ಪಾಲಿನೂ ಇಲ್ಲ.
ಹಂಗೆ ಹೇಳ್ಬೇಡ. ನಮ್ಮ ಮೊಮ್ಮಗ ಇಲ್ಲೇ ಓಡಾಡ್ತಾ ಇರ್ತಾನೆ, ಕರ್ಕೊಂಬಿಡೋಣ ಅಂತ. ನೀನು ನಿಂಗೆ ಹೊಡ್ರು ಕಾಯಕ್ಕೆ ಬರಲ್ಲ, ನಿಂಗಮ್ಮನೂ ಕಾಯಕ್ಕೆ ಬರಲ್ಲ. ಅಕ್ಕಮ್ಮ ಅಕ್ಕಮ್ಮ ದೊಡ್ಡ ಕಾಲ.
ಸೌಮ್ಯ ವಾಮಿಟ್ ಬಂದಂಗೆ ಆಗ್ತಿಲ್ವಾ?
ಒಂದ್ ಸ್ವಲ್ಪ ಹೊಟ್ಟೆ ತೊಡಸ್ತಾ ಇದೆ ಅಕ್ಕ.
ನೀನೊಂಥರ ಹೀರೋಯಿನ್ ಇದ್ದಂಗೆ ಕಣಮ್ಮ, ಸುಧಾರಣೆ ತಂಗಿ ನೀನು.
ಹಾಂ ಆಯ್ತು ಆಯ್ತು, ಸುಧಾರಣೆ ತಂಗಿನೇ ಇರ್ಲಿ.
ಸೇ ಸೇಮ್ ನೋಡೋಕೆ ಹಂಗೆ ಕಾಣಿಸ್ತೀಯ. ಹ್ಞೂ ಹಾ ಭಗವಂತ, ಇಪ್ಪತ್ತೆರಡು ಕಿಲೋಮೀಟ್ರ್ ಹೊಡೆದೀನಿ ಗಾಡಿ. ಸೂಪರ್, ತುಂಬ ಚೆನ್ನಾಗಿತ್ತು ಟ್ರಾವೆಲಿಂಗು.
ಅಲ್ಲ ಕಣ್ ಸೌಮ್ಯ, ನಮ್ಮ ಮಾತೆಲ್ಲ ಅದು ಇದಾಯ್ತಾ, ರೆಕಾರ್ಡ್ ಆಯ್ತಾ
ಇನ್ನೇನು ಮನೆ ಹತ್ರ ಬರ್ತಾ ಇದ್ದೀನಿ,
ಹ್ಞೂ
ಇನ್ನೇನು ಮನೆ ಹತ್ರ ಬರ್ತಾ ಇದ್ದೀನಿ.
ಸೌಮ್ಯ?
ಹ್ಞೂ ಅಕ್ಕ.
ಮನೆ ಇನ್ನೇನು ಎರಡು ನಿಮಿಷ ಅಷ್ಟೇ, ಮನೆ ಹತ್ರ ಮುಟ್ತೀನಿ.
ಬಾಯಿಗೆ
ಕಾಡನ್ನು ಎಲ್ಲ ತೋರಿಸಿದ್ದೀನಿ. ಇದೆಲ್ಲ ಹುಲಿಯೋದ್ನೆ ಅಂತಾರೆ. ಮುತ್ತೋಡಿ ಫಾರೆಸ್ಟಿಗೆ ಹತ್ತಿರವಾದ ಪ್ಲೇಸ್ ಅಂದ್ರೆ ಇದೇನೆ. ನೀವೆಲ್ಲ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿರೋದು. ಕಾಫಿ ತೋಟ ಮತ್ತು ಮೆಣಸು ಅದು ಇದು ತುಂಬ ಕಾಡುಗಳಿದ್ದಾವೆ. ಹುಲಿಯೋದ್ನೆ ಅಂತ ಎಲ್ಲರೂ ಹುಲಿ ಸಿಕ್ಬೋದು ಅಂತ ಒಂದು ವಿಡಿಯೋ ಮಾಡಿದೆ. ಇಲ್ಲಿ ಹುಲಿನೂ ಸಿಕ್ಕಲಿಲ್ಲ, ಕಾಡೆಮ್ಮೆನೂ ಸಿಕ್ಕಲಿಲ್ಲ.
ಹುಲಿನೂ ಸಿಗ್ಲಿಲ್ಲ.
ಮಧ್ಯಾಹ್ನ ಮಾತ್ರ ಒಂದು ಕಾಡೆಮ್ಮೆ ತೋರಿಸ್ತಾ ಅದನ್ನ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಬಟ್ ಆದರೆ ಇವಾಗ ಹುಲಿನೂ ಸಿಕ್ಕಲಿಲ್ಲ, ಕಾಡೆಮ್ಮೆನೂ ಸಿಕ್ಕಲಿಲ್ಲ. ನಮ್ಮ ಪುಣ್ಯ ಅನ್ಸ ಕಾಣಿಸುತ್ತೆ. ಹುಲಿ ಸಿಕ್ಕಿದ್ರೆ ಹಂಗೆ ಕ್ಯಾಚ್ ಮಾಡ್ತಾ ಇದ್ದೆ ಲೈಟ್ ಹಾಕಿ, ಸಿಕ್ಕಿಲ್ಲ. ಓಕೆ ಸ್ನೇಹಿತರೆ, ಇನ್ನೇನು ಮನೆ ಹತ್ರ ಬರ್ತಾ ಇದೆ. ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಒಳ್ಳೆ ವ್ಯೂಸ್ ಬರಬೇಕು. ಇವಾಗ ಹೆಂಗಾಗಿದೆ ಅಂದರೆ ಈ ಊರು, ಈ ಹಳ್ಳಿ, ಅಬ್ಬಬ್ಬಬ್ಬ, ಈ ರೋಡೊಳಗೆ ಗಾಡಿ ಓಡ್ಸೋಕ್ಕೆ ಭಯ ಆಗತ್ತೆ.
ಹ್ಞೂ, ನಾವೇ ಓಡಿಸ್ತೀವಿ, ನಿಮಗೆ ಭಯ.
ಗ್ಲಾಸ್ ಇಳಿಸ್ಕೊಂಡು ಗಾಡಿ ಓಡಿಸ್ಬೇಕಂದ್ರೆ ಯಪ್ಪ.
ತುಂಬ ಭಯ ಆಗುತ್ತೆ. ಇನ್ನು ಈ ರೋಡಲ್ಲಿ ಹೊಸಬ್ರು ಯಾರು ಬಂದುಬಿಟ್ರೆ ಇನ್ನೆಷ್ಟು ಭಯ ಆಗುತ್ತೆ ಅಂದರೆ, ಹೊಸಬ್ರಿಗಂತೂ ತುಂಬ ಭಯ ಆಗುತ್ತೆ. ನಾನೇನೋ ತುಂಬ ಸರಿ ತಿರುಗಾಡಿದ್ದೀನಿ, ನನಗೇನು ಭಯ ಇಲ್ಲ. ಆದರೆ ನನಗೆ ತುಂಬ ಭಯ ಆಗ್ತಾಯಿದೆ. ಆದರೆ ಹೊಸಬ್ರು ಯಾರೋ ಬಂದುಬಿಟ್ರೆ ಇನ್ನೂ ಭಯ ಆಗುತ್ತೆ. ನೋಡಿ ಬೆಕ್ಕು ನೋಡ್ತಾ ಇದ್ದೀರಲ್ಲ, ಹೋಯ್ತು ನೋಡಿದ್ರಲ್ಲ. ಹಾಂ ಓಕೆ, ಮನೆ ಹತ್ರ ಬಂದೆ ಸ್ನೇಹಿತರೆ.
ಹಾ, ಸ್ಟಾಪ್.
ಇವಾಗ ಗಾಡಿ ಸ್ಟಾಪ್ ಮಾಡ್ತಾಯಿದ್ದೀನಿ, ವೀಡಿಯೋನು ಪಾಸ್ ಮಾಡ್ತಾಯಿದ್ದೀನಿ.